Hello Nivasa partners, ನಾನಿವತ್ತು ನಿಮಗೆ WhatsApp ಮುಖಾಂತರ ಹೇಗೆ ಲೀಡ್ಸನ್ನು ಪಂಚ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ನಮ್ಮ ಕಂಪ್ನಿ ನಂಬರ್ನ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೋಬೇಕಾಗತ್ತೆ. ನಮ್ಮ ಕಂಪ್ನಿ ನಂಬರ್ ಬಂದು eight one four seven two six two three six zero. ಈ ನಂಬರ್ನ ನೀವು ನಿವಾಸ ಹೋಮ್ ಪಾರ್ಟ್ನರ್ ಅಂತ ಸೇವ್ ಮಾಡ್ಕೊಳ್ಳಿ. ಸೇವ್ ಆದ ನಂತರ WhatsApp ಓಪನ್ ಮಾಡಿ. WhatsApp ಓಪನ್ ಮಾಡಿ ನೀವು ನಿವಾಸ ಅಂತ ಸರ್ಚ್ ಮಾಡಿದ್ರೆ, ನಿವಾಸ ಹೋಮ್ ಪಾರ್ಟ್ನರ್ ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಸೊ ಮೊದಲನೇದಾಗಿ ನೀವು ಲೀಡ್ಸ್ನ ಆ್ಯಡ್ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ ಈ ನಂಬರ್ಗೆ ಹೋಗಿ ಹಾಯ್ ಅಂತ ಮೆಸೇಜ್ ಹಾಕಬೇಕು. ಸ್ವಲ್ಪ ವೆಯ್ಟ್ ಮಾಡಿ. Add new lead, track lead status ಅಂತ ಬರ್ತದೆ. ಈಗ ನೀವು ಆ್ಯಡ್ ನ್ಯೂ ಲೀಡ್ ಅನ್ನೋದಕ್ಕೆ ಕ್ಲಿಕ್ ಮಾಡಬೇಕು. ಸ್ವಲ್ಪ ವೆಯ್ಟ್ ಮಾಡಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಸಲ ಆ್ಯಡ್ ಲೀ ನ್ಯೂ ಲೀಡ್ ಅಂತ ಬರ್ತದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನೀವು ಯಾರಿಗೆ ಲೋನ್ ಬೇಕು ಅಂತ ನಿಮ್ಮ ಹತ್ರ ಬಂದು ಕೇಳಿರ್ತಾರೆ, ಅವ್ರದ್ದನ್ನು ನೇಮು, ಅವ್ರ ನೇಮ್ ಏನು ಹಾಕಬೇಕು. ಎಕ್ಸಾಂಪಲ್ ನಾನು ಅಭಿಷೇಕ್ ಅಂತ ನಿಮ್ಮನ್ನ ಲೋನ್ ಕೇಳಿರ್ತಾರೆ ಅಂದ್ಕೊಳ್ಳಿ, ಅಭಿಷೇಕ್ ಅಂತ ಹಾಕಿದ್ರಿ. ಅವ್ರದ್ದು ಮೊಬೈಲ್ ನಂಬರ್, ಕರೆಕ್ಟಾಗಿರೋ ಮೊಬೈಲ್ ನಂಬರ್ ಹಾಕಬೇಕು. ನಾನು ಒಂದು ಎಕ್ಸಾಂಪಲ್ ಆಗಿ ಒಂದು ನಂಬರ್ ಹಾಕ್ತೇನೆ, nine five nine one zero six five two six nine. ಇದಿಷ್ಟು ನೇಮು ಮತ್ತು ಮೊಬೈಲ್ ನಂಬರ್ ಹಾಕಿದ್ಮೇಲೆ ಆ್ಯಡ್ ಲೀಡ್ ಅಂತ ಬ ಕೆಳಗಡೆ ಇದನ್ನು ಅದನ್ನು ಕ್ಲಿಕ್ ಮಾಡಿ. ಒಂದು ಟೂ ತ್ರೀ ಸೆಕೆಂಡ್ ವೆಯ್ಟ್ ಮಾಡಿ. ಸೊ ವೆಯ್ಟ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ನೋಡಿ. ನೀವು ಯಾವುದು ಲೀಡ್ ಹಾಕಿರ್ತೀರ ಅದಕ್ಕೆ your loan application ಅಂತೇಳಿ ಲೋನ್ I D create ಆಗ್ತು. ಇದು ನಮ್ಮ ಆಫೀಸ್ಗೆ ಸಬ್ಮಿಟ್ ಆಗಿರುತ್ತೆ. ಇದ್ರದ್ದು ಏನೇ ಡೀಟೇಲ್ಸ್ ಇದ್ದರೂ ನಮ್ಮ ಕಸ್ಟಮರ್ ಎಕ್ಸಿಕ್ಯೂಟಿವ್ ನಿಮಗೆ ಕಾಲ್ ಮಾಡಿ ತಿಳಿಸ್ತಾರೆ. ಸೊ ಈ ಥರ ನೀವು ಆ್ಯಡ್ ಮಾಡಬೇಕು. Thank you.